ಎಲ್ಲರಿಗೂ ನಮಸ್ತೆ. ಮಂಗಳವಾರದ ಈ ಮಾಹಿತಿ ನಿಮಗಾಗಿ. ಮಂಗಳವಾರ ಈ ಜಾಗದಲ್ಲಿ 10 ರೂಪಾಯಿ ಕಲ್ಲುಪ್ಪನ್ನು ಇಟ್ಟರೆ ಭಗವಂತನ ಆಶೀರ್ವಾದ ನಿಮ್ಮದಾಗಲಿದೆ. ಮಂಗಳವಾರ ಈ ಜಾಗದಲ್ಲಿ 10 ರೂಪಾಯಿ ಕಲ್ಲುಪ್ಪನ್ನು ಇಟ್ಟರೆ ಕೆಲವೇ ದಿನಗಳಲ್ಲಿ ಸಂಪೂರ್ಣ ಸಾಲ ತೀರಿಸುವಿರಿ. ಸಾಲ ಪಡೆಯಲು ಮಂಗಳವಾರ ಕಲ್ಲುಪ್ಪಿನ ಪರಿಹಾರ. ಕುಲದೇವತೆ ಮತ್ತು ಲಕ್ಷ್ಮೀದೇವಿಯನ್ನು ಸ್ಮರಿಸಿಕೊಂಡು ಈ ನಿರ್ದಿಷ್ಟ ಸಮಯದಲ್ಲಿ ನೀವು ಖರೀದಿಸಿದ ಕಲ್ಲುಪ್ಪನ್ನು ಇರಿಸಿ. ಈ ಸ್ಥಳದಲ್ಲಿ ಇಡುವುದು ಮತ್ತು ಪ್ರಾರ್ಥನೆ ಮಾಡಿದರೆ ಸಾಕು. ನಿಮ್ಮ ಒಟ್ಟು ಸಾಲವು ಈ ಪರಿಹಾರವನ್ನು ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಮಾಡುವವರೆಗೆ ಮಾತ್ರ ಆಗಿರುತ್ತೆ. ಮೊದಲನೆಯದಾಗಿ ಇದಕ್ಕೆ ಕಲ್ಲುಪ್ಪು ಬೇಕು. ಸಾಮಾನ್ಯವಾಗಿ ಅಡುಗೆಗೆ ಬಳಸುವಂಥ ಕಲ್ಲುಪ್ಪು ಅಂಗಡಿಗಳಲ್ಲಿ ಲಭ್ಯವಿರುತ್ತೆ. ದಯವಿಟ್ಟು ಕಲ್ಲುಪ್ಪಿಗೆ ಹಣ ಪಾವತಿಸಿ ಮಂಗಳವಾರ ಬೆಳಗ್ಗೆ ಖರೀದಿಸಿ. ಪರಿಹಾರವನ್ನು ಹೊಸದಾಗಿ ಖರೀದಿಸಿದ ಕಲ್ಲುಪ್ಪಿನಿಂದ ಮಾಡಬೇಕು. ಮಂಗಳವಾರ ಮಧ್ಯಾಹ್ನ 1ರಿಂದ 1:30ರ ನಡುವೆ ಈ ಪರಿಹಾರವನ್ನು ಮಾಡಿದರೆ ನಿಮಗೆ ತಕ್ಷಣದ ಮತ್ತು ಅಸಾಧಾರಣ ಪ್ರಯೋಜನಗಳು ಸಿಗುತ್ತವೆ. ಮಂಗಳವಾರ ಈ ಸಮಯದಲ್ಲಿ ಸ್ನಾನದ ಸಮಯ. ಈ ಸಮಯದಲ್ಲಿ ಸಾಲವನ್ನು ಕಡಿಮೆ ಮಾಡಲು ಕ್ರಮಗಳನ್ನು ತೆಗೆದುಕೊಳ್ಳಲು ಇದು ಅತ್ಯಂತ ಪ್ರಭಾವಶಾಲಿ ಸಮಯ. ಈಗ ಪರಿಹಾರವನ್ನು ಹೇಗೆ ಮಾಡಬೇಕೆಂದು ನೋಡೋಣ ಬನ್ನಿ. ಪೂಜಾ ಕೋಣೆಯಲ್ಲಿ ದೀಪವನ್ನು ಹಚ್ಚಿಬಿಡಿ. ಪಿತೃದೇವತೆಯನ್ನು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿ. ನಂತರ ಒಂದು ತಾಮ್ರದ ತಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಕಲ್ಲುಪ್ಪನ್ನು ಹರಡಿ. ಆ ಕಲ್ಲುಪ್ಪಿನಲ್ಲಿ ನಿಮಗೆ ಎಷ್ಟು ಸಾಲವಿದೆ ಎಂಬುದನ್ನು ನಿಮ್ಮ ಬಲಗೈಯ ತೋರು ಬೆರಳಿನಿಂದ ಬರೆದಿಟ್ಟುಕೊಳ್ಳಬೇಕು. ನಿಮ್ಮ ಅಂಗೈಗಳನ್ನು ಕಲ್ಲಿನ ಮೇಲೆ ಇರಿಸಿ. ಓ ಮಹಾಲಕ್ಷ್ಮೀ ದೇವಿ, ನನ್ನ ಸಾಲದ ಹೊರೆ ಕ್ರಮೇಣ ಕಡಿಮೆಯಾಗಲಿ ಎಂದು ಪ್ರಾರ್ಥಿಸಿ. ನಂತರ ಕಲ್ಲುಪ್ಪನ್ನು ಮಣ್ಣಿನ ಪಾತ್ರೆಯಲ್ಲಿ ಸುರಿದು ಪೂಜಾ ಕೋಣೆಯಲ್ಲಿ ಇಡಿ. ಈ ಪಾತ್ರೆಯನ್ನು ಪೂಜಾ ಕೋಣೆಯಲ್ಲಿ ಅಥವಾ ಪೂಜಾ ಕಪಾಟಿನಲ್ಲಿ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು. ಉತ್ತರವು ಕುಬೇರನ ದಿಕ್ಕು. ಇಷ್ಟೇ ಪರಿಹಾರ.
ಆ ಕಲ್ಲುಪ್ಪನ್ನು ಪೂಜಾ ಕೋಣೆಯಲ್ಲಿ 10 ದಿನಗಳ ಕಾಲ ಇರಲಿ. ಪ್ರತಿದಿನ ಧೂಪ ದ್ರವ್ಯವನ್ನು ಹಚ್ಚಿ ಭಗವಂತನಿಗೆ ತೋರಿಸಿ. ಸಾಲದ ಹೊರೆ ಕಡಿಮೆಯಾಗಲಿ ಎಂದು ಪ್ರಾರ್ಥಿಸಿ. ಕುಲದೇವತೆಗೆ ಹೇಳಿ ಮುಂದಿನ ಮಂಗಳವಾರ ಆ ಕಲ್ಲುಪ್ಪನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಅಂಗೈಯಲ್ಲಿ ಸುರಿಯಿರಿ. ಅದನ್ನು ಒಳ್ಳೆಯ ನೀರಿನಲ್ಲಿ ಕರಗಿಸಿ. ಅದನ್ನು ಸಿಂಕ್ ಅಥವಾ ಇತರ ಮಣ್ಣಿನ ಸ್ಥಳದಲ್ಲಿ ಸುರಿಯಬೇಕು. ನೀವು ಮಂಗಳವಾರ ಕಲ್ಲಿನೊಂದಿಗೆ ಹಿಂತಿರುಗಿ ಬಂದು ಈ ಪರಿಹಾರವನ್ನು ಮಾಡಬೇಕು. ಪ್ರತಿ ಮಂಗಳವಾರ ಈ ಪರಿಹಾರವನ್ನು ಮಾಡುವುದು ಮುಂದುವರಿಸಿ. ಆಗ ನಿಮ್ಮ ಸಾಲ ಕ್ರಮೇಣ ಕಡಿಮೆಯಾಗುತ್ತದೆ. ನೀವು ನೋಡ್ತೀರಿ. ಈ ಬಗ್ಗೆ ಯಾವುದೇ ಪರ್ಯಾಯ ಅಭಿಪ್ರಾಯವಿಲ್ಲ. ಇದನ್ನು ಆತ್ಮವಿಶ್ವಾಸದಿಂದ ಪ್ರಯತ್ನಿಸಿ. ಮಂಗಳವಾರದಂದು ಈ ಪರಿಹಾರವನ್ನು 3 ವಾರಗಳ ಕಾಲ ಮಾಡಿದ ತಕ್ಷಣ ನಿಮ್ಮ ಸಾಲದ ಹೊರೆ ಕಡಿಮೆಯಾಗುವುದು ನೀವು ಅನುಭವಿಸುವಿರಿ. ಲಕ್ಷ್ಮೀದೇವಿಯು ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತಾಳೆ. ಅವಳು ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತಾಳೆ. ಕೋಟಿ ಲಕ್ಷ ರೂಪಾಯಿ ಸಾಲ ಮಾಡಿದವರಿಗೂ ಇದನ್ನು ಮಾಡಬಹುದು. ಬಹಳ ಕಡಿಮೆ ಮೊತ್ತದ ಸಾಲ ಪಡೆದವರು ಸಹ ಈ ಆಧ್ಯಾತ್ಮಿಕ ಪರಿಹಾರದಿಂದ ಪ್ರಯೋಜನವನ್ನು ಪಡೆಯಲಿದ್ದಾರೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.